ಏನಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿ ಇವತ್ತು ಕೊಳ್ಳೇಗಾಲದಿಂದ ಹಿಡಿದು ಬೀದರ್ವರೆಗೂ ಕೂಡ ಎಲ್ಲರೂ ಆಶೀರ್ವಾದ ಮಾಡಿ ಇವತ್ತು ನೂರ ಮೂವತ್ತಾರು ಶಾಸಕರುಗಳನ್ನ ಆಯ್ಕೆ ಮಾಡಿಕೊಂಡು ಸನ್ಮಾನ್ಯ ಸಿದ್ದರಾಮಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಡ ಬಡವರಿಗೂ ಕೂಡ ಅನುಕೂಲ ಆಗಲಿಯ ರೀತಿಯಲ್ಲಿ ಎಲ್ಲರಿಗೂ ಕೂಡ ಕಾರ್ಯಕ್ರಮ ಕೊಟ್ಟವರು. ಅನ್ನಭಾಗ್ಯದಿಂದ ಎಲ್ಲರಿಗೂ ಕೂಡ ಹೊಟ್ಟೆ ತುಂಬಾ ಅನ್ನ, ಗೃಹಲಕ್ಷ್ಮಿಯಲ್ಲಿ ಮನೆ ಯಜಮಾನಿಗೆ ಕಾಸು, ಗೃಹ ಜ್ಯೋತಿಯಲ್ಲಿ ಎಲ್ಲರಿಗೂ ಕೂಡ ವಿದ್ಯುತ್ ಉಚಿತ, ಶಕ್ತಿ ಯೋಜನೆ ಅಡಿಯಲ್ಲಿ ಹೆಣ್ಮಕ್ಳು ಎಲ್ಲಾದ್ರೂ ಕೂಡ ಧಾರ್ಮಿಕ ಕ್ಷೇತ್ರಗಳಾದಂಥ ಧರ್ಮಸ್ಥಳ ಆಗಿರ್ಬೋದು, ಮಂತ್ರಾಲಯಕ್ಕಾಗಿರ್ಬೋದು, ಎಲ್ಲಾದ್ರೂ ಕೂಡ ಉಚಿತವಾಗಿ ಓಡಾಡಂತದ್ದು, ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ ಯಾರ್ಯಾರು ಡಿಪ್ಲೊಮಾ ಡಿಗ್ರಿ ಮಾಡೋರೆ ಅವರೆಲ್ಲರಿಗೂ ಕೂಡ ಅನುಕೂಲ ಆಗಂತ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಣ್ಣವರ ಸರ್ಕಾರ ಕೊಟ್ಟದ್ದು. ಇವತ್ತು ಬಂಧುಗಳೇ, ಸಿದ್ದರಾಮಣ್ಣವರ ನಾಯಕತ್ವ ಯಾವ ತರ ಇದೆ ಅಂತಂದ್ರೆ, ಇವತ್ತು ನಾವು ನೋಡಿದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಯಾರಾದ್ರೂ ಕೂಡ ಅಲ್ಲಾಡ್ಸಿದ್ರೆ, ಬೆವರಿಳಿಸಿದ್ರೆ ಅದ್ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಡೆಲ್ಲಿಯಲ್ಲಾದ್ರೆ, ರಾಜ್ಯಗಳ ಮಟ್ಟದಲ್ಲಿ ಯಾವ್ದಾದ್ರೂ ಒಬ್ಬ ಮುಖ್ಯಮಂತ್ರಿಯ ಧ್ವನಿ ಈ ರಾಷ್ಟ್ರದ ಪೂರ್ತಿ ಕೇಳಿಸ್ತದಂತಂದ್ರೆ ಸನ್ಮಾನ್ಯ ಸಿದ್ದರಾಮಣ್ಣವರ ಗರ್ಜನೆ ಪೂರ್ತಿ ದೇಶಕ್ಕೆ ಕೇಳಿಸಂತ ಒಂದು ಧ್ವನಿ. ಇವತ್ತು ಆ ಒಂದು ಧ್ವನಿನ ಇವತ್ತು ಮೊಟಕುಗೊಳಿಸ್ಬೇಕು, ಮುಗಿಸ್ಕೋಬೇಕು ಅನ್ನೋಂಥ ಒಂದು ಷಡ್ಯಂತ್ರದಿಂದ ನಮ್ ಸರ್ಕಾರ ಬಂದಾಗಿಂದ ಏನೇನ್ ಕುತಂತ್ರಗಳು ಮಾಡೋರಂದ್ರೆ, ಪ್ರಪ್ರಥಮವಾಗಿ ಆಪರೇಷನ್ ಮಾಡಿ ಎಂ ಎಲ್ ಎಗಳನ್ನ ಕೊಂಡ್ಕೊಳ್ಳೋಂತ ಪ್ರಯತ್ನ ಮಾಡಿದ್ರು. ಐವತ್ತು ಕೋಟಿ ಕೊಡ್ತೀವಿ, ನೂರ್ ಕೋಟಿ ಕೊಡ್ತೀವಿ, ಕಾಂಗ್ರೆಸ್ ಪಕ್ಷನ ಬಿಟ್ಟು ಬರ್ರಿ ಅಂತಂದ್ರು. ಒಬ್ರು ಕೂಡ ಬಗ್ಲಿಲ್ಲ. ಸನ್ಮಾನ್ಯ ಸಿದ್ದರಾಮಣ್ಣವರ ನೇತೃತ್ವ, ಡಿ ಕೆ ಶಿವಕುಮಾರಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರನ ನಾವು ಉಳಿಸ್ಬೇಕು ಅಂತೇಳಿ ಯಾರೊಬ್ರು ಕೂಡ ಆಪರೇಷನ್ ಕಮಲಕ್ಕೆ ಅವಕಾಶ ಕೊಟ್ಟಿಲ್ಲ. ಆಪರೇಷನ್ ಕಮಲ ಯಾವಾಗ ವಿಫಲವಾಯಿತೋ ಮುಂದಿಂದೇನು, ಬಿಜೆಪಿಯ ಪಕ್ಷದ ಅಂಗಾಂಗಗಳಾದಂತ I T, E D ಇವೆರಡನ್ನ ಬಿಟ್ರು. ರೇಡ್ಗಳನ್ನ ನಡೆಸಿದ್ರು, ಮನೆಗಳ ಮೇಲೆ ದಾಳಿಗಳು ಮಾಡಿಸಿದ್ರು. ಆವಾಗೂ ಕೂಡ ಯಾರು ಶಾಸಕರುಗಳು ಬಗ್ಲಿಲ್ಲ. ಅದಾದಾಗ ಕೂಡ ಈ ಸರ್ಕಾರ ಏನು ಮಾಡಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಮುಂದುವರೆದು ಯಾರೋ ದಾರಿಯಲ್ಲಿ ಹೋಗಂತ ದಾಸಯ್ಯನ್ ಕೊಟ್ಟಂತ ದೂರ್ ಮೇಲೆ ರಾಜ್ಯಪಾಲರ ರಾಜ್ಭವನನ ಬಿಜೆಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಇವತ್ತು ಸಿದ್ದರಾಮಣ್ಣವರ ವಿರುದ್ಧವಾಗಿ ಇವತ್ತೊಂದು ತನಿಖೆಗೆ ಆದೇಶ ಕೊಟ್ಟು ಎಲ್ಲಾಯ್ತೋ ಏನು ಹಗರಣನೋ ಯಾವುದು ಅಂತೇಳಿ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿ ಇವತ್ತು ಒಂದು ತನಿಖೆ, ತನಿಖೆಗೆ ಒಂದು ಇಡಿ ಇನ್ವೆಸ್ಟಿಗೇಷನ್ ಅಂತೆ. ಎಲ್ಲಾದ್ರೂ ಕೇಳಿದಿರಾ, ಖಾಸಗಿ ವ್ಯಕ್ತಿಗಳು ಕೊಟ್ಟಂತ ದೂರಿನ ಆಧಾರದ ಮೇಲೆ ಇವತ್ತು ಪಿ ಎಂ ಎಲ್ ಎ ಕೇಸ್ನ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ದಾಖಲಾಗಿರ್ತಕ್ಕಂಥದ್ದು ಸಂಪೂರ್ಣವಾದಂತ ದುರುದ್ದೇಶ.
ಸಿದ್ದರಾಮಣ್ಣವರ ಧ್ವನಿನ ಮೊಟಕುಗೊಳಿಸ್ಬೇಕನ್ನೋ ಒಂದು ದುರುದ್ದೇಶದಿಂದ ಇವತ್ತು ಮಾಡ್ತಾ ಇದ್ದಾರೆ. ನಾನು ತಮ್ಮೆಲ್ಲರಿಗೂ ಕೂಡ ಆಶ್ವಾಸನೆ ಕೊಡ್ತಾ ಇದ್ದೀನಿ, ನೂರ ಮೂವತ್ತಾರು ಶಾಸಕರುಗಳವರೇ, ನಾವು ಜೊತೆಗಿದ್ದೀವಿ. ಸನ್ಮಾನ್ಯ ಸಿದ್ದರಾಮಣ್ಣ ಅವ್ರು ನೀವು ಏನ್ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳ ಸ್ಥಾನದಿಂದ ಇಳಿಸಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ, ಅವ್ರ ಬೆನ್ನೆಲುಬಾಗಿ ನಿಂತಿದ್ದೀವಿ. ನೂರಕ್ಕೆ ನೂರು ನನಗೆ ವಿಶ್ವಾಸ ಇದೆ. ಇಪ್ಪತ್ನಾಲ್ಕನೇ ತಾರೀಕು ಡಿಸೆಂಬರ್ ಯಾವಾಗ ಒಂದು ವರದಿ ಬರ್ತದೆ ಸರ್ಕಾರದ ಎಸ್ ಐ ಟಿ ಕಡೆಯಿಂದ, ಆ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರ ನಲವತ್ತು ವರ್ಷದ ಸುದೀರ್ಘವಾದಂತಹ ರಾಜಕೀಯದ ಜೀವನ ಏನಿದೆ, ಆ ಒಂದು ಜೀವನದಲ್ಲಿ, ಆ ಒಂದು ಬದುಕಲ್ಲಿ ಅವ್ರ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಇರಲ್ಲ. ಸಂಪೂರ್ಣವಾಗಿ ಯಾವುದೇ ಒಂದು ಆರೋಪ ಇಲ್ಲದೆ ಅವರು ಹೊರಗೆ ಬರ್ತಾರಂತ ಸಂಪೂರ್ಣವಾದಂತಹ ವಿಷಯ ವಿಶ್ವಾಸ ನನಗಿದೆ. ಇವತ್ತೇನು ಅವ್ರಿಗೆ ಮಸಿ ಬಳಿಯಂತ ಪ್ರಯತ್ನಗಳು ನಡೀತಾವೆ, ಷಡ್ಯಂತ್ರಗಳು ನಡೀತಾವೆ, ಅದು ಯಾವುದೇ ಕಾರಣಕ್ಕೂ ಬಿಜೆಪಿ ಅವ್ರಿಗಾಗಿರ್ಬೋದು, ಜೆ ಡಿ ಎಸ್ ಅವ್ರಿಗಾಗಿರ್ಬೋದು, ಅದರಲ್ಲಿ ಯಾವುದೇ ಒಂದು ಯಶಸ್ಸು ಸಿಗಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾರೆ, ನೂರಕ್ಕೆ ನೂರು ನಮ್ಮ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರಂತ ಕೂಡ ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.